ನಮಸ್ತೆ ವೀಕ್ಷಕರೇ, Lakshmikannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಡೋಕ್ಲಾ ಮಾಡೋಣ ಅಂದ್ಕೊಂಡು ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನನ್ನ ಮೆಜರ್ಮೆಂಟಲ್ಲಿ ಎಷ್ಟು ಹಾಕಬೇಕು ಅಂತೇಳಿ ತೋರಿಸ್ತೀನಿ ನಿಮಗೆ. ನಾನು ಒಂದು ಈ ಮೆಜರ್ಮೆಂಟಲ್ಲಿ ನೀರು ತೊಗೊತೀನಿ. 2 ಗ್ಲಾಸ್ ನೀರಿಗೆ, 2 ಕಪ್ಪಿಗೆ 2 ಗ್ಲಾಸು ಕಡಲೆ ಹಿಟ್ಟು ಹಾಕಬೇಕಾಗತ್ತೆ. ನೋಡಿ, ಈ ಮೆಜರ್ಮೆಂಟ್ನಲ್ಲಿ ನಾನು ತೊಗೊತೀನಿ. ನೋಡಿ, 2 ಗ್ಲಾಸ್ ನೀರು ಹಾಕಿದ್ದೀನಿ. ಇದಕ್ಕೆ ಒಂದು 4 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳೋಣ. 3 ಸ್ಪೂನು, ಒಂದು 3 ಸ್ಪೂನ್ ಹಾಕ್ತೀನಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ತಿಂಡಿ ಸೋಡಾ ಪುಡಿ ಹಾಕ್ಕೊಳೋಣಂತೆ. ನೋಡಿ, ಇದು ಅಡುಗೆ ಸೋಡಾ, ಹಂಗಾಗಿ ಒಂದು ಅರ್ಧ ಸ್ಪೂನ್ ನಾನು ಸೋಡಾ ಪುಡಿ ಹಾಕ್ಕೊತೀನಿ. ಮತ್ತು ಇಲ್ಲಿ ನಿಂಬೆಹಣ್ಣು ಹಾಕ್ಕೊತೀನಿ ನಾನು. ಒಂದು ನಿಂಬೆಹಣ್ಣನ್ನ ಸೇರಿಸೋಣ. ನಿಂಬೆಹಣ್ಣು ಸೇರಿಸಿ ಸ್ವಲ್ಪ ಸಕ್ಕರೆ ಕರಗೋವರೆಗೂ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳೋಣಂತೆ. ನೋಡಿ, ಸಕ್ಕರೆ ಕರಗೋವರೆಗೂ ಒಂಚೂರೆಲ್ಲ ಮಿಕ್ಸ್ ಮಾಡ್ಕೊಳೋಣಂತೆ. ಇದು ಬೀಜ ಇದೆ, ಬೀಜ ಎಲ್ಲ ತಕ್ಕೊಂಡ್ಬಿಡೋಣ. ನೋಡಿ, ಬೀಜ ಎಲ್ಲ ತಕ್ಕೊಂಡು ಕಡೆ ತೆಗೆದುಬಿಟ್ಟು ಅದನ್ನು ಇದಕ್ಕೆ ಕಡಲೆ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಒಂಚೂರು ಕರಗಬೇಕು ಚೆನ್ನಾಗಿ ವೀಕ್ಷಕರೇ. ನೋಡಿ, ಒಂದು 3 ಸ್ಪೂನ್ ಹಾಕಿದ್ದೀನಿ ಸಕ್ಕರೆ. ಇದೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಲಿ. ನಾನು ಬೀಜ ಎಲ್ಲ ತೆಗ್ದಿದ್ದೀನಿ ಇದರಲ್ಲಿ. ನೋಡಿ, ಇದು ನಾರ್ತ್ ಇಂಡಿಯಾ ಕಡೆ ತುಂಬ ಮಾಡ್ತಾರೆ ಡೋಕ್ಲಾ ಅಂತೇಳಿ. ನಾನು ಒಂದು ಸ್ವಲ್ಪ ಟ್ರೈ ಮಾಡೋಣ ಅಂದ್ಕೊಂಡು ಇವತ್ತು ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ಅದರಲ್ಲಿ ಬೌಲಲ್ಲಿ 2 ಬೌಲು ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಸೇರಿಸ್ತಾ ಇದ್ದೀನಿ ನಾನು. ನೋಡಿ, ಸಕ್ಕರೆ ಕರಗಿದೆ. ಸ್ವಲ್ಪ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಳೋಣ. ಸಾಣಿಸಿ ತೊಗೊಂಡಿದ್ದೀನಿ, ಯಾಕೆ ಗಂಟಿರೋದ್ರ ಗಂಟಿದ್ಬಿಡುತ್ತೆ ಕೆಲವು ಸರಿ, ಹಂಗಾಗಿ ಗಂಟಿರೋದು ಬೇಡ ಅಂತ ಅಷ್ಟೇ. ತುಂಬ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಇದನ್ನು. ನೋಡಿ, ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳೋಣ ಅಂತೆ.
ನೋಡಿ, ಎಲ್ಲ ಮಿಕ್ಸ್ ಆದಮೇಲೆ ಪೂರ್ತಿ ಇದನ್ನು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತೀನಿ ಈ ಥರ. ಇದು ನಾದಬೇಕು ವೀಕ್ಷಕರೇ, ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದೇ ಡೈರೆಕ್ಷನ್ನಲ್ಲಿ ನಾವು ಮಿಕ್ಸ್ ಮಾಡ್ಕೊಳೋಣ. ಯಾಕೆ ಅಂತ ಹೇಳಿದ್ರೆ ಮತ್ತೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಇದು ಎಷ್ಟು ನಾವು ಮಿಕ್ಸ್ ಮಾಡ್ಕೊತೀವೋ ನಾವು ಅಷ್ಟೂ ಇದು ಚೆನ್ನಾಗಿ ಬರುತ್ತೆ. ಇದು ಸಿಹಿ ಇರುತ್ತೆ, ಉಪ್ಪಿರುತ್ತೆ, ಮತ್ತು ಸಕ್ಕರೆ ಹುಳಿ ಇರುತ್ತೆ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ ನಾನು, ಒಂದು ಅರ್ಧ ಸ್ಪೂನಷ್ಟು. ನೋಡಿ, ಸ್ವಲ್ಪ ಚಿಟಿಕೆ ಉಪ್ಪಿಲ್ಲದೆ ಯಾವುದೂ ಬರೋದಿಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಸೇರಿಸ್ತೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಈ ಕೈನಲ್ಲೇ ನಾನು ಇದು ಮಾಡ್ಕೊಳೋಣ ವೀಕ್ಷಕರೇ. ನಾನು ಈ ಥರ ಒಂದು 5 ನಿಮಿಷ ಅಷ್ಟು ಮಿಕ್ಸ್ ಮಾಡ್ಕೊಳೋಣಂತೆ. ಗಂಟಿಲ್ದಂಗೆ ಸ್ವಲ್ಪ ನಾದಬೇಕಾಗತ್ತೆ ಹಿಂಗೆ ಚೆನ್ನಾಗಿ. ನಾವು ಬೋಂಡದ ಹಿಟ್ಟು ಕಲಿಸ್ತೀವಲ್ಲ ಆ ಥರ. ಏನಿದು ಕೈಯೆಲ್ಲ ಹಾಕಿ ಕಲಿಸ್ತಾರೆ ಅನ್ಬೋದು, ಬಟ್ ಕೆಲವು ಅಡುಗೆಗಳಿಗೆ ನಾವು ಕೈಯಲ್ಲೇ ಮಾಡಿದ್ರೇ ಅದು ಒಂದು ಸ್ಟ್ರಕ್ಚರ್ ಚೆನ್ನಾಗಿ ಬರೋದು. ಹಾಗಾಗಿ ನೋಡಿ, ಇದಕ್ಕೊಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊತೀನಿ. ಸ್ವಲ್ಪ ರಿಫೈನ್ಡ್ ಆಯಿಲ್ ಹಾಕ್ಕೊತೀನಿ ನಾನು, ಒಂದು 2-3 ಸ್ಪೂನಷ್ಟು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣಂತೆ. ಒಂದು 3 ಸ್ಪೂನ್ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ, ರಿಫೈನ್ಡ್ ಆಯಿಲು. ನಿಮಗೆ ಯಾವುದು ನಿಮಗೆ ಇಷ್ಟ ಇರುತ್ತೋ ನೀವು ಅದನ್ನು ಹಾಕ್ಕೊಬೋದು. ನೋಡಿ, ಚೆನ್ನಾಗಿ ಈ ಥರ ಒಂದು 5 ನಿಮಿಷನಾದ್ರು ಕೈ ಆಡ್ದೇ ಕೈ ಆಡಬೇಕಿದು. ಏಕೆಂದರೆ ಅವಾಗಲೇ ಸಾಫ್ಟಾಗಿ ಮತ್ತು ಉಬ್ಬಿ ಬರೋದು ಬೇಯುವಾಗ. ಹಂಗಾಗಿ ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ನಾನಿಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಟೆಕ್ಸ್ಚರು. ನೋಡಿ, ಈ ಥರ ಗಂಟಿಲ್ದೇ ನಾವು ಒಂದು 5 ನಿಮಿಷನಾದರೂ ನಾವು ಈ ಥರ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನಾವು ಕೇಕಿಗೆ ಕಲಿಸ್ತೀವಲ್ಲ ಆ ಥರ. ನೋಡಿ, ನಿಂಬೆಹಣ್ಣು, ಸಕ್ಕರೆ, ಉಪ್ಪು ಮತ್ತು ಎಣ್ಣೆ, ಸೋಡಾ ಪುಡಿ ಎಲ್ಲ ಹಾಕಿರೋದ್ರಿಂದ ಒಂಥರ ಕೇಕ್ ಟೈಪೇ ಆಗುತ್ತೆ ಇದು. ನೋಡೋಣ ಇದು ಯಾವ ಥರ ಬರುತ್ತೆ ಅಂತೇಳಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಗ್ರೀಸ್ ಮಾಡ್ಕೊತೀನಿ ತಟ್ಟೆಗೆ. ಎಣ್ಣೆ ಹಾಕ್ಕೊಬೋದು, ತುಪ್ಪ ಹಾಕ್ಕೊಬೋದು, ನಿಮಗೆ ಏನು ಇಷ್ಟ ಬರುತ್ತೋ ಅದನ್ನು ಹಾಕ್ಕೊಬೋದು. ನಾನಿಲ್ಲಿ ಎಣ್ಣೆನೇ ಹಾಕ್ಕೊತಿದ್ದೀನಿ. ಎಕ್ಸ್ಟ್ರಾ ಎಣ್ಣೆನ ತೆಗೆದುಬಿಡ್ತೀನಿ ಇಲ್ಲಿ. ನೋಡಿ, ನಾನಿಲ್ಲೊಂದು ಇಡ್ಲಿ ಪಾತ್ರೆ ಇಟ್ಟಿದ್ದೀನಿ, ಅದಕ್ಕಿಲ್ಲಿ ನಾನು ಇಡ್ತೀನಿ ನಾನು. ನೋಡಿ, ಇವಾಗ ನಾನು ಈ ತಟ್ಟೆಗೆ ಸೇರಿಸ್ತೀನಿ. ಇಷ್ಟಾದರೆ ಸಾಕಾಗುತ್ತೆ. ಇದು ಉಬ್ಬಿ ಬರುತ್ತೆ ಮತ್ತೆ, ಹಾಗಾಗಿ ನಾನು ಮುಕ್ಕಾಲು ಭಾಗ ಹಾಕಿದ್ದೀನಿ. ನೋಡಿ, ಒಂಥರ ಸೆಟ್ ಮಾಡಿ ನಾವು ಬೇಯಿಸ್ಕೊಳೋಣಂತೆ. ನೋಡಿ, ಎಲ್ಲ ಕ್ಲೀನ್ ಮಾಡಿಕೊಂಡು ನೋಡಿ ವೀಕ್ಷಕರೇ, ಇಲ್ಲಿ ಇಟ್ಟಿದ್ದೀನಿ ನಾನು ಕಡುಬು ಪಾತ್ರೆಯಲ್ಲಿ. ಇವಾಗ ನಾವು ಅದನ್ನು ಒಂದು 15 ನಿಮಿಷ ಬೇಯಿಸ್ಕೊಳೋಣ. ಇದೆಲ್ಲ ಇಡ್ಲಿ ಬೇಯಿಸ್ತಾರ ಆ ಥರ ಬೇಯಿಸ್ಕೊಂಡು ಆಮೇಲೆ ನೋಡೋಣ ಯಾವ ಥರ ಬರುತ್ತೆ ಅಂತೇಳಿ. ಅದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ. ನೋಡಿ ವೀಕ್ಷಕರೇ, ಇಲ್ಲಿ ಇಡ್ಲಿ ಪಾತ್ರೆ ಇಟ್ಟಿದ್ದೆ ನಾನೀಗ ಒಂದು 10 ನಿಮಿಷ ಆಗಿದೆ. ಇದು ನೋಡೋಣ ಯಾವ ಥರ ಬಂದಿದೆ ಅಂತೇಳಿ. ನೋಡಿ, ನಾನು ಒಂದು ಸ್ವಲ್ಪ ಚಾಕು ಹಾಕ್ಬಿಟ್ಟು ಇದು ನೋಡ್ಕೊತೀನಿ. ಒಂದು ಸ್ವಲ್ಪ ಬೇಯಬೇಕು ಅನಿಸುತ್ತೆ, ಇನ್ನೊಂದು ಸ್ವಲ್ಪ ಬೇಯಲಿ. ಇದು ಅಂಟಲಿಲ್ಲ ಅಂದರೆ ಬೆಂದಿದೆ ಅಂತ ಅರ್ಥ, ಅಂಟಿದ್ರೆ ಬೆಂದಿಲ್ಲ ಅಂತೇಳಿ. ಬಟ್ ಇದೊಂದು ಸ್ವಲ್ಪ ಇನ್ನೊಂದು 5 ನಿಮಿಷ ಬೇಯಲಿ. ನಾನು ಆಮೇಲೆ ನಿಮಗೆ ತಣ್ಣಗಾದ್ಮೇಲೆ ಕಟ್ ಮಾಡಿ ತೋರಿಸ್ತೀನಿ. ಒಂಚೂರು ಬೇಯಲಿ ವೀಕ್ಷಕರೇ, ಇನ್ನೊಂದು 10 ನಿಮಿಷ ಬೆಂದರೆ ಸಾಕಾಗತ್ತೆ. ನೋಡಿ ವೀಕ್ಷಕರೇ, ಇವಾಗ ನಾನು ತೆಗಿತೀನಿ. ಇಡ್ಲಿ ಪಾತ್ರೆ ತೆಗೆದ್ಬಿಟ್ಟು ನೋಡೋಣ ಯಾವ ಥರ ಬಂತು ಅಂತ. ನೋಡಿ ನೋಡಿ, ಈಗ ಬೆಂದಿದೆ ಇದು. ಇವಾಗ ನಾನು ಸ್ಟವ್ ಕೆಡಿಸ್ಬಿಟ್ಟು ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀನಿ. ತಣ್ಣಗಾಗಲಿ, ಬಿಸಿನಲ್ಲಿ ಅದು ಬರೋದಿಲ್ಲ. ಹಾಗಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ ಮಾಡಿ ನಿಮಗೆ ಯಾವ ಥರ ಅಂತ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ನಾನು ಇಲ್ಲಿ ಬಾಣಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಒಂಚೂರು ಒಗ್ಗರಣೆ ರೆಡಿ ಮಾಡ್ಕೊಬೇಕಾಗತ್ತೆ. ಹಾಗಾಗಿ ಸಣ್ಣ ಬಾಣಲೆ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಸೇರಿಸಿ, ನಾನು ಸಕ್ಕರೆ ಸೇರಿಸಿ ಅದಕ್ಕೆ ಹಾಕಬೇಕಾಗತ್ತೆ. ಇದಕ್ಕೆ ಒಗ್ಗರಣೆಗೆ ಏನು ಬೇಕು ಅಂದರೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಿಂಗೆ ಸೇರಿಸ್ತಾ ಇದ್ದೀನಿ. ಹಿಂಗೆ ಸೇರಿಸಿ ಸ್ವಲ್ಪ ನೀರು ಹಾಕ್ಕೊಳ್ಳೋಣ ಅದಕ್ಕೆ ಒಗ್ಗರಣೆಗೆ. ಮೇಲೆ ಗಾರ್ನಿಷಿಗೆ, ಬಟ್ ಡೋಕ್ಲಾ ಟೇಸ್ಟ್ ಕೊಡೋದು ಇದೇನೆ, ಇದೇ ಒಂದು ಒಗ್ಗರಣೆನೇ. ಹಾಗಾಗಿ ನೀರು ಸೇರಿಸ್ಕೊಳೋಣ. ನೋಡಿ, ನಾನು ಒಂದು ಅರ್ಧ ಕಪ್ಪು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಇದಕ್ಕೆ ಸಕ್ಕರೆ ಸೇರಿಸ್ಕೊಂಡು ವೀಕ್ಷಕರೇ. ನಾನು ಹೇಳಿದ್ನಲ್ಲ, ಸಕ್ಕರೆನೇ ಇದು ಮೇಯ್ನು, ಸಕ್ಕರೆ ನೀರು. ಇದಕ್ಕೊಂದು 3 ಸ್ಪೂನು ಸಕ್ಕರೆ ಹಾಕ್ಕೊತೀನಿ. ಸೊ ಕರಗಿಸ್ಕೊಂಡು ಎತ್ತಿಟ್ಕೊಳೋಣ. ಆಮೇಲೆ ಅದು ತಣ್ಣಗಾದ್ಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಬಂತು ಅಂತೇಳಿ. ಒಂಚೂರು ಕರಗಲಿ ಸಕ್ಕರೆ. ಒಂದು ಚಿಟಿಕೆ ಉಪ್ಪು ಸೇರಿಸ್ಕೊಳೋಣ, ಸ್ವಲ್ಪ, ಜಾಸ್ತಿ ಬೇಡ ವೀಕ್ಷಕರೇ. ಅದೊಂದು ಸ್ವಲ್ಪ ಅಷ್ಟು ಸ್ವೀಟಾಗಿದ್ರೇ ಅದೊಂಚೂರು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಟೇಸ್ಟಿಗೆ ಒಂಚೂರು ಉಪ್ಪು ಸೇರಿಸ್ತೀನಿ. ನೋಡಿ, ಇದೊಂಚೂರು ಕರಗದ ಮೇಲೆ ಇಳಿಸ್ಕೊಂಡು ನಾನು ಮತ್ತೆ ಅದು ಬೇಯ್ತಾ ಇದೆ ಈ ಕಡೆ ಕುಕ್ಕರ್ನ, ಇದು ಇಡ್ಲಿ ಪಾತ್ರೆಯಲ್ಲಿ ಅದು ಬೇಯಲಿ ವೀಕ್ಷಕರೇ. ಬೆಂದಮೇಲೆ ಯಾವ ಥರ ಅಂತೇಳಿ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಇದಾಗಿದೆ. ಇವಾಗ ಇಳಿಸ್ಕೊಳೋಣ ಇದನ್ನು. ನೋಡಿ ವೀಕ್ಷಕರೇ, ಈಗ ಆಗಿದೆ, ಕುದೀತಾ ಇದೆ, ಸಕ್ಕರೆ ಎಲ್ಲ ಕರಗಿದೆ. ಈ ಟೈಮಲ್ಲಿ ನಾವು ಇಳಿಸ್ಕೊಳೋಣ. ಇಳಿಸ್ಕೊಂಡ್ರೆ ಬೇಕಾದ್ರೆ ಇದಕ್ಕೊಂದು ನಿಂಬೆಹಣ್ಣು ಸೇರಿಸ್ಕೊಬೋದು. ಆಮೇಲೆ ನಾನು ಸೇರಿಸ್ಕೊತೀನಿ. ಸೇರಿಸ್ಬಿಟ್ಟು ನಿಮಗೆ ತಣ್ಣಗಾದ್ಮೇಲೆ ಸೇರಿಸಿ ತೋರಿಸ್ತೀನಿ ನಿಮಗೆ. ಇಳಿಸ್ಕೊತೀನಿ ವೀಕ್ಷಕರೇ. ಇಳಿಸ್ಬಿಟ್ಟು ತಣ್ಣಗಾಗಲಿ, ತಣ್ಣಗಾಗೋಷ್ಟಕ್ಕೆ ಅದು ಬೇಯ್ಕ. ವೀಕ್ಷಕರೇ, ಈಗ ತಣ್ಣಗಾಗಿದೆ ಇದು ಮಾಡಿರೋ ಡೋಕ್ಲಾ ಇದು. ಇವಾಗ ಕಟ್ ಮಾಡೋಣ. ನೋಡಿ, ನಮ್ಗೆ ಯಾವ ಶೇಪ್ ಬೇಕಾದ ಥರ ಕಟ್ ಮಾಡಿಕೊಂಡ್ರೆ ಡೋಕ್ಲಾ ರೆಡಿ ಆಗುತ್ತೆ. ನೋಡಿ, ಎಷ್ಟು ನೀಟಾಗಿ ಬರ್ತಾ ಇದೆ. ನೋಡಿ ವೀಕ್ಷಕರೇ, ತೆಗಿಯೋಣ. ನೋಡಿ ಎಷ್ಟು ಸಾಫ್ಟಾಗಿ ಬರ್ತಿದೆ ಸ್ಟ್ರಕ್ಚರು. ನೋಡಿ, ಒಳ್ಳೆ ಹೂ ಹೂ ಮುಟ್ದಂಗೆ ಆಗ್ತಾಯಿದೆ. ಇವಾಗ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇವಾಗ ಅದನ್ನು ಸಿರಪ್ ಹಾಕ್ಕೊಳೋಣ. ವೀಕ್ಷಕರೇ ನೋಡಿ, ಇಲ್ಲಿ ನಾನು ಇದು ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಇದಕ್ಕೆ ಒಂಚೂರು ನಿಂಬೆಹಣ್ಣು ಹಿಂಡ್ಕೊಂಡು ಸೇರಿಸ್ತಾ ಇದ್ದೀನಿ. ಸಕ್ಕರೆ, ಉಪ್ಪು, ಹುಳಿ, ಖಾರ ಎಲ್ಲ ಮಿಕ್ಸ್ ಆಗುತ್ತೆ ಇದಕ್ಕೆ. ಮಿಕ್ಸ್ ಮಾಡಿಕೊಂಡು ಇವಾಗ ಅದ್ರ ಮೇಲೆ ನಾವು ಸಿಮ ಹಾಕಬೇಕಾಗತ್ತೆ. ಒಂಚೂರು ಪ್ಲೇಟಿಗೆ ಬಳಸ್ಕೊತೀನಿ ನಾನು. ವೀಕ್ಷಕರೇ, ಈಗ ಇದು ರೆಡಿಯಾಗಿದೆ, ಡೋಕ್ಲಾ ರೆಡಿಯಾಗಿದೆ. ಇವಾಗ ನಾನು ಏನು ಸಿರಪ್ ತೊಗೊಂಡಿದ್ವಿ ಇದ್ರ ಮೇಲನ್ನು ಒಂಚೂರು ಹಾಕ್ಕೊಳಂತ ನೋಡಿ, ಸ್ಪೂನಲ್ಲೇ ಈ ಥರ ಸ್ಪ್ರಿಂಕಲ್ ಮಾಡಿಕೊಂಡ್ರೆ ಅದ್ಭುತವಾದ ರುಚಿ ಇರೋವಂಥ ಡೋಕ್ಲಾ ರೆಡಿಯಾಗುತ್ತೆ ನೋಡಿ. ಒಂದ್ಸರಿ ನೀವು ಒಂದ್ಸರಿ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ತುಂಬ ಚೆನ್ನಾಗಿ ಬಂದಿದೆ ವೀಕ್ಷಕರೇ. ಬೇಕಾದ್ರೆ ಒಂಚೂರು ಅರ್ಶಿನದ ಪುಡಿ ಸೇರಿಸ್ಕೊಂಬೋದು, ಇನ್ನೂ ಕಲರ್ ಬರುತ್ತೆ. ನಾನು ಏನೂ ಹಾಕಿರಲಿಲ್ಲ, ಅರ್ಶಿನದ ಪುಡಿ ಸೇರಿಸಿರಲಿಲ್ಲ. ಹಾಗಾಗಿ ನೋಡಿ ಯಾವ ಥರ ಬಂತು ಅಂತ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ನೋಡಿ ವೀಕ್ಷಕರೇ, ಡೋಕ್ಲಾ ರೆಡಿಯಾಗಿದೆ.